ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಇವತ್ತಿಂದ ಈ ಅಂಗಳದಲ್ಲಿ ಎಲ್ಲರೂ ಸೇರ್ಕೊಂಡೇವಿ ಅಂತಂದ್ರೆ ಅದು ಒಂದು ಕಾರಣಕ್ಕೆ. ಏನಂತಂದ್ರೆ ನಮ್ಮ ಮನ್ಯಾಗ ಎಲ್ಲ ಕ್ಲೀನ್ ಮಾಡತ್ತಾರ ಮನಿ, ಹಂಗಾಗಿ ಕುಂದ್ರಾಗ ಜಾಗಿಲ್ಲ, ಬ್ಯಾಸರ ಆಗತ್ತೆ. ಈಗ ರಾತ್ರಿ ಐತಿ, ಬೆಳಕು ಹರಿದ್ರನ ಹಬ್ಬ ಚಾಲು. ಅದ್ರ ಸಂಬಂಧ ಒಂದು 2-3 ತಾಸು ಅಷ್ಟೇ ಎಲ್ಲ ಕ್ಲೀನ್ ಆಗೈತಿ. ಈಗ ಎಲ್ಲ ಒರೆಸ್ತಾರ, ಒರೆಸುತ್ತಾನ ಒಂದು 3-4 ತಾಸು. ನಿಮ್ದು ಏನಾರ ಕೆಲಸ ಐತೇನ್ರಿ? ಎಲ್ಲರ ಮನ್ಯಾಗ ಏನಾರ ಇದ್ರೆ ಹೇಳ್ರಿ. ಮತ್ತೆ ಇಲ್ಲಿಕಂದ್ರೆ ಕೆಲಸ ಐತಂದ್ರೆ ಹೋಗ್ಬೋದು, ಕೆಲಸ ಇಲ್ಲಾರ್ದ್ರೆ ಕುಂದ್ರಬೋದು. ಸ್ವಲ್ಪ ಹೊತ್ತು ಒಂದು ಸ್ವಲ್ಪ ಹಾಡ್ಕೊಂಡು ಕುಣ್ಕೊಂಡು ಚಂದಾಗ ಇರುಣ್ರಿ ಅಂತ. ಇಂಥದ್ದು ಸಮಯ ಯಾರಿಗೂ ಸಿಗಂಗಿಲ್ಲಲ್ಲ, ಹೌದಿಲ್ಲ? ಮತ್ತೆ ನಮಗೇನು ಈ ಥರ ಟೈಮ್ ಸಿಗುತ್ತಾನೆ ಇಲ್ಲ. ಅದಕ್ಕಾಗಿ ಇದನ್ನ ನಮ್ಮ ವೈನಿ ಹೇಳಿದ್ಲು, ನಾವೆಲ್ಲರೂ ಮಾಡಕತ್ತೀವಿ. ನಿಮಗೆ ಖುಷಿ ಐತಾ? ಅದಕ್ಕೆ ಕರ್ಸೇವಿ ನೋಡ್ರಿ. ಮತ್ತೆ ನಿಮ್ಗೇನು ಕೆಲಸ ಇದ್ರೆ ಹೋಗ್ಬರ್ರಿ, ಹೋಗ್ರಿ. ಅಯ್ಯ ಹಂಗೇನಿಲ್ಲ ಬಿಡ, ಬಂದೇವಿ. ನಮ್ದೇನು ಕೆಲಸ ಎಲ್ಲ ಆಗೈತಿ. ನಮ್ದೇ ನಿಮ್ಮ ಮನೆ ಕತೆ ದೊಡ್ಡದನ ಇಲ್ಲ, ಒಂದ ಅವ ಒಂದು 3-4 ರೂಮ ಅದ, ಒಂದು ಅಡ್ಗೆ ಮನಿ ಅವು ಇರ್ತಾವೆ. ಎಲ್ಲ ಸ್ವಚ್ಛ ಆಗ್ಯಾವು, ಒರ್ಸಿದ್ದು ಆಗೈತಿ, ಸಾರ್ಸಿದ್ದು ಆಗೈತಿ, ಗುಡಿಸಿದಾಗೈತಿ, ಎಲ್ಲ ಆಗೈತಿ. ಏನೇನು ಯಾರ್ಯಾರು ಏನೇನು ಮಾಡ್ಬೇಕು ಏನಿಲ್ಲ ಹೇಳು, ಮಾಡ್ತೇವೆ. ಹೌದ್ರಿ, ಎಲ್ಲರಿಗೂ thanks ರೀಪ. ಹೇಳೋಣ, ಎಲ್ಲರೂ ಬಂದ್ರಲ್ಲ, ಖುಷಿ ಆಯ್ತು ನಮಗೆ. ಈ ಫಸ್ಟ್ ಯಾರು ಹಾಡು ಹಾಡ್ತೀರಿ? ಹಾಂ ಬರ್ರಿ, ಬಂದು ಚಂದಂದು ಹಾಡು ಹಾಡ್ಬೇಕಾ? ಈಗ ನಾನು ಹಾಡ್ತೀನಿ ರೀ. ಹಾಂ ನೋಡ್ರಿ, ನಿಮ್ಗೆ ಚಲೋ ಅನ್ಸಿದ್ರೆ ಕೇಳ್ರಿ, ಮತ್ತೆ ನಗಬೇಡ್ರಿ ಯಾರು. ಹಾಂ ಕೊಕ್ಕ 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 ಅಂತೇಳಿ ನಗಬೇಡ್ರಿ. ನೋಡ್ರಿ ಹಾಡ್ತೀನಿ. Love me or hate me, kiss me or kill me, I love you something something. ಯಾವ ಆಸಿ ಯಾವ ಮತ್ತೇನ ಇಟ್ಟೊತ್ನ್ಯಾಗ ರಾತ್ರಿ ಹೊತ್ನ್ಯಾಗ ಎಲ್ಲ ಮಕ್ಕೊಂಡಿರ್ತಾವ ಯಾವ? ಎಲ್ಲ ದನ ಗಿನ ಮಕ್ಕೊಂಡಿರ್ತಾವ, ಕಾತಿಗಿತ್ತಿ ಅಂಜು ಯಾನ ಏನೋ ಒದ್ರಕತ್ತೈತೆ ಅಂತ ಓಡಿ ಹೋಗ್ಯಾವ ಅಂತೀನಿ. ಬಾ ಯವ್ವ ಕುಂದ್ರ ಬಾ, ಬಾ ಚಂದ ಹಾಡಿದಿ ಬಾ. ಯಾಕೆ ಕೋಗಿಲೆ ಕಂಠ ನನ್ನ ಗಂಡ ಹೇಳ್ತಾನ ಎಷ್ಟು ಚಂದ ಹಾಡ್ತಿ ಅಂತ ಹೇಳಿ. ಕೇಳ್ಬೇಕಂದ್ರೆ ಇಲ್ಲೇ ನಿಂತಾರ. ಹೇಳ್ರಿ, ನಾ ಇಲ್ಲಿ ಮಲ್ಕೊಳಾಗ ಎಷ್ಟು ಚಂದ ಹಾಡ ಹಾಡ್ತೀನಿ, ನೀವ್ ಅಂತೀರಿ ಯಪ್ಪ ಎಷ್ಟರ ಚಂದ ಐತೆ ನಿನ್ ದನಿ ಅಂತೀರಿ. ನೋಡ್ರಿ ಈಗ ಹೆಂಗಂತ ಆಕಿ ಹೇಳ್ರಿ ನೀವರ.
ಯಪ್ಪ ಭಾಳ ಚಂದ ಹಾಡ್ತೀವ ಮಾರಾಯ, ನಿನ್ನಷ್ಟೇ ಯಾರು ಚಂದ ಹಾಡಂಗಿಲ್ಲ. ಬಾ ಕುಂದ್ರ ಬಾ.
ನೆಕ್ಸ್ಟ್ ಯಾರು ಹಾಡ್ತೀರಿ? ಬರ್ರಿ. ಈ ತಲಕ ಕರಿ ಬ್ಯಾಡ ಮಾವ, ನನ್ಗೆ ನಾಚಿಕೆ ಆಗುತ್ತೈತಿ, ಒತ್ತಿಕೊಂಡು ನಿಲ್ಲ ಬ್ಯಾಡ ಮಾವ, ಬಲು ನನ್ಗೆ ನಾಚಿಕೆ ಆಗುತ್ತೈತಿ. ಹೆಂಗೈತಿ ಹಾಡ? ಹೇಳ್ರಿ, ಚಪ್ಪಾಳಿ ಹಾಕ್ಬೇಕು ನೀವು ಎಲ್ಲರೂ. ಇತ್ತಲಕ್ಕ ಕರಿ ಬೇಡ ಮಾವ, ನನ್ಗೆ ನಾಚಿಕೆ ಆಗ್ತೈತಿ, ಹೊಡಿರಿ ಚಪ್ಪಾಳಿ. ಒತ್ತಿಕೊಂಡು ನಿಲ್ಲ ಬೇಡ ಮಾವ, ಬಲು ನಾಚಿಕೆ ಆಗ್ತೈತಿ. ಯವ್ವ ಮಲ್ಲಿ ಬಾರವ, ಬಾ ಚಂದ ಹಾಡಿದಿ, ನಿನ್ ಮಾವಗ ಒತ್ಕೊಂಡು ನಿಂದ್ರಕತ್ತೆ ಅಂತ. ಬಾ ಯವ್ವ, ಬಾರಿ ಚಪ್ಪಾಳಿನ ಹಾಕಿದೇವಿ, ಬಾ ಕುಂದ್ರ ಬಾ. ಯವ್ವ ಎಷ್ಟ್ ಚಂದ ಹಾಡಿದೆ ಯವ್ವ ನನ್ನ ಅರಗಿಣಿ, ಬಾ ಕುಂದ್ರ ಬಾ. ಕಣ್ಣಲ್ಲಿ ಜ್ಯೋತಿ ತಂದವನು ನೀನೇ, ನನ್ನಲ್ಲಿ ಪ್ರೀತಿ ತಂದವನು ನೀನೇ, ನನ್ನ ಬಾಳ ಗೀತೆಯಲ್ಲಿ ನಲ್ಲ ಪಲ್ಲವಿ ನೀನೇ ಎನ್ನುತ್ತಿದೆ ಈ ಹೃದಯ ಪ್ರೀತಿಸುವ ಬಾಯಿನಿಯ. ಕಣ್ಣಲ್ಲಿ ಜ್ಯೋತಿ ತಂದವನು ನೀನೇ, ನನ್ನಲ್ಲಿ ಪ್ರೀತಿ ತಂದವನು ನೀನೇ. ಆಯ್ತು, thank you. ಹೇ, ಬಾ ಚಂದ ಹಾಡಿದೇವಾ ಪ್ರೀತಿ, ಬಾ ಕುಂದ್ರ ಬಾ. ನೆಕ್ಸ್ಟ್ ಯಾರು ಹಾಡ್ತೀರಿ? ಈ ಸರಿ ಗಂಡ್ಮಕ್ಳು ಬರ್ರಿ, ಬರೀ ಹೆಣ್ಮಕ್ಳು ಹಾಡತ್ತಾರ. ಈಗ ಇವ್ರದ್ದು ನಿಮ್ದು ಸರ್ದಿ, ಬರ್ರಿ, ಯಾರು ಹಾಡ್ತೀರಿ ಈಗ?
ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ, ಪ್ರೀತಿ ನಿನ್ನೊಂದಿಗೆ ನನ್ನ ಬಾಳಿನಲಿ, ನಿನಗಾಗಿ ನಿನಗಾಗಿ ಈ ತನುಮನವೇ ನಿನಗಾಗಿ, ಪ್ರೀತಿ ನೀನಿಲ್ಲದೆ ನಾನು ಹೇಗಿರಲಿ. Thank you.
ನನಗೋಸ್ಕರನೇ ಆಡಿದ ನನ್ನ ಬಂಗಾರ ನೀನು. ಹಾ, ಈಗ ನೆಕ್ಸ್ಟ್ ಯಾರು?
ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು, ಹೊಸ ಹರುಷವ ತರುವೆನು ಇನ್ನು ಇಂದು.
ಎಂತ ಮಾತಾಡಿದೆ ಇಂದು ನೀ, ಎಂತ ಮಾತಾಡಿದೆ, ನನ್ನ ಮನಸ್ಸಿನ ಭಾವನೆ ನೀನೆ ಹೇಳಿದೆ, ಜೊತೆಯಲಿ ಜೊತೆ ಜೊತೆಯಲಿ ಇರುವೆನು ಹೀಗೆ ಎಂದು.
ಲಾ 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 ಲಾ. ಹ್ಮ್ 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 ಹ್ಮ್.
ಯಾಕ ವೀಣಾ, ಮಂಜು ಜೊತೆ ಹಾಡಿದಲ್ಲ, ಯಾಕ ಹಾಡ್ಬೇಕನ್ಸಿದ್ರ ಅವಾಗ ಹಾಡ್ಬಿಡ್ಬೇಕಿಲ್ಲ? ಪಾಪ ಅವ ಹಾಡಕತ್ತಾನ, ನೆಡ್ವರ್ಕ್ ಹೋಗಿ ಹಾಡಕತ್ತಿ ನೀನ.
I love you.
ನಿನ್ನ ಅಜ್ಜಿ ಹೋಗ. ಯಾವ ಈಗ ನಾ ಹಾಡ್ತೀನ, ಬರ್ರಿ ಹಾಡ್ ಬರ್ರಿ. ಯಾರಿಗೂ ಕಾಣದಂತೆ, ಯಾರನ್ನು ನೋಡದಂತೆ, ಹಾಡುವ ಹಾಡಿನಲ್ಲಿ ನೀಡುವ ಪ್ರಾಣದಂತೆ ಶೀತಲವಾದೆ ನೀನು. ಯವ್ವ ತಾಯಿ ಹಡ್ದವ್ವ, ಯವ್ವ ಈಗ ನನಗಂತ್ರು ಸಂಡಸ್ಕ ಹೋಗಂಗ ನೋಡೇವ ನೀನ್ ಹಾಡ ಕೇಳಿ. ಯವ್ವ ಬಾರ ಯವ್ವ ತಾಯಿ, ಯಾವ ಹುಡುಗರು ಗಿರ್ಗುರು ಮಕ್ಕೊಂಡಿದ್ದು ಒಂದು ಚಿಟ್ಟು ಚಿಟ್ಟು ಸೀರಿ ಅಳ್ತಾವ ತಾಯಿ, ಬಾರವ್ವ ಪದ್ದಿ, ಬಾ ಚಂದ ಹಿಡಿದೇವ ಯವ್ವ ಬಾ. ಯವ್ವ ಬಂಗಾರಕ್ಕ, ಈ ಹಾಡು ಎಷ್ಟು ಫೇಮಸ್ ಆಗೈತೆ ಅನ್ನೋದು ನಿನಗೆ ಗೊತ್ತೈತನ? ಹಾ ಯವ್ವ, ನೀ ಏನ್ ಹೇಳ್ತೇವ, ಈ ಹಾಡ ಎಲ್ಲರಿಗೂ ಇಷ್ಟ ಆಗೈತಿ. ಒಂದ್ ಸಣ್ಣ ಹುಡುಗರು ಮೊದಲು ಮಾಡಿ ಈ ಹಾಡ ಹಾಡ್ತಾರ, ನೀ ಏನಂತೇವ, ನಿನಗೆ ಹೊಟ್ಟೆ ಕಿಚ್ಚು ನಾ ಹಾಡಾಕತ್ತೀನಿ ಅಂತೇಳಿ, ಹೌದಿಲ್ಲಲೇ ಆಶಿ? ಯವ್ವ ಪದ್ದಿ ಇಟ್ಟು ಚಂದ ಅಲ್ಲೇ ಹಾಡೋದು, ನನ್ನ ಕಿವಿ ಟಮಾಟಿನ ಹಾರ್ದ ಹೋಗ್ ಹೋಗು. ಹಾ, ಎಲ್ಲಿ ರಕ್ತನ ಬರ್ತಾ ಅನ್ಕೊಂಡಿದ್ದೆ. ಬಾ ಯವ್ವ ತಾಯಿ ಹಿಡ್ದವ, ಬಾ ಚಂದ ಹಿಡಿದಿ ಬಾ. ನೀನು ಗನ ಚಂದ ಹಿಡಿದ ಗೊತ್ತಿಲ್ಲ ನಾ ಏನ ಹಾಡಾಡಿದ್ರ ಮಕ್ಕಳು ಅಳು ಸುಮ್ಮಕ್ಕವ್. ನೀನು ಎಮ್ಮಿ ಆಕಳ ದನ ಎಲ್ಲ ಮಕ್ಕೊಂಡಿದ್ದು ಎದ್ದು ಓಡೋದು.
ಪದಕರ ಭಾಳ ಚಂದ ಹಾಡಿರಿ, ಬರ್ರಿ ಜಗಳ ಮಾಡಬೇಡ್ರಿ, ಭಾಳ ಚಂದ ಹಾಡಿರಿ. ಹಾಂ, ಎಲ್ಲ ಚಪ್ಪಾಳೆ ಹಾಕ್ರಿ. ಹಾಂ, ಭಾಳ ಚಂದ ಹಾಡ್ಯಾರ ಪದಕರು, ಭಾಳ ಭಾಳ ಅಂದ್ರೆ ಭಾಳ ಚಂದ ಹಾಡ್ಯಾರ. ಎಲ್ಲರೂ ಇದೇ ಹಾಡು ಹಾಡ್ತಾರ, ಭಾಳ ಫೇಮಸ್ ಹಾಡಿದ್ರು, ಭಾಳ ಚಂದ ಹಾಡಿದ್ರು. ಎಲ್ಲ ಚಪ್ಪಾಳೆ ಹಾಕ್ರಿ. ಸಮಾಧಾನ ಆತ್ರೆ ಬರ್ರಿ. ಆಶಾ ಓ ಆಶಾ ಬಾರೇ ನನ್ನ ಆಶಾ,
ಮಲ್ಲೇಶ, ಓ ಮಲ್ಲೇಶ, ನೀನು ಕರೆದ ತಕ್ಷಣ ನಾನು ನಾನು ಓಡಿ ಓಡಿ ಬಂದೆ ನಿಂತೆ. ಹೇಳು ನನ್ನ ಟಕ್ಕು ಶೆಟ್ಟಿ, ಹೇಳು ನಿನ್ಗೆ ಏನು ಬೇಕು ಅಂತ ಒಮ್ಮೆ ಹೇಳು.
ಆಶಾ ಓ ಆಶಾ, ನಾ ನಿನ್ನ ಕರೆದಿಲ್ಲ ಆಶಾ, ಹೋಗಿ ನಿಂತ್ಕೋ. ನನ್ನ ಮರದಿ ಮಾನ ಎಲ್ಲ ಕಳೆದ ಬಿಟ್ಟಿ ಎಲ್ಲ ತಾಯಿ, ಹೋಗಿ ನಿನ್ನ ಜಾಗಕ್ಕ ನಿಂತ್ಕೋ. <laughs> ಮಲ್ಲೇಶ, ಏ ಭಾರಿ ಚಂದ ಆಡಿದ್ರಪ್ಪ ಇಬ್ರು ಗಂಡ ಐತಿ. ಏ ಎಲ್ಲಾರು ಚಪ್ಪಾಳಿ ಹಾಕ್ರಿ, ಚಪ್ಪಾಳಿ, ಭಾರಿ ಚಂದ ಆಡಿದ್ರು.
ನೋಡ್ರಿ ಗೌಡ್ರೆ, ನಾ ಇಟ್ಟು ಚಂದ ಹಾಡ್ತೀನಿ, ನಾನು ಚಂದ ಹಾಡಿಲ್ಲ ಅಂತೇಳಿ ಎಲ್ಲಾರು ನಗಾಕತ್ತಿದ್ರು. ನೀವರ ಹೇಳ್ರಿ, ಎಷ್ಟು ಚಂದ ಹಾಡಿದ್ ನಾನು. ನನ್ನ ಗಂಡನಕ್ಕಿಂತ ನಾನು ಚಂದ ಇಲ್ರಿ ಹಾಡಿದ್ದು. ಶಾಂತಿ, ನೀನಂದ್ರು ಒಟ್ಟ ಹಾಡವಲ್ಲಿ, ಸುಮ್ಮನೆ ಕೂತಿ ಕಾಲ್ ಗುಂಡು ಕುಂತಾಗ. ಬಾ ಹಾಡ್ ಬಾ, ಇಲ್ಲಿ ಇಬ್ರು ಕೂಡಿ ಹಾಡೋಣ ಬಾ ಇಲ್ಲಿ. ಯಾವ ಈಗ ನಾವಿಬ್ರು ಹಾಡ್ತೇವಿ, ನಗಬೇಡ್ರಿ ಯಾವ, ಅಸಹ್ಯ ಮಾಡ್ಬೇಡ್ರಿ. ಹಾ, ನಮ್ಗ ಹಾಡಕ್ ಬರಂಗಿಲ್ಲ, ಬಂದಂಗ ಹಾಡ್ತೇವಿ. ಹಾ, ದಯವಿಟ್ಟು ಯಾರು ನಿಮ್ಮ 32 ಹಲ್ಲುಗಳನ್ನು ಇವು ಎಮ್ಮಿಗಳು ತೆಗೆದಿರ್ತಾವಲ್ಲ ಹಂಗ ತೆಗಿಬೇಡ್ರಿ. ಹಾ, ಸ್ವಲ್ಪ ಮುಚ್ಕೋರಿ, ಇಲ್ಲಿಕಂದ್ರ ಹುಳ ಬಾಳ ಅದಾವು, ಬಾಯಾಗ ಹೊಕ್ಕೊಂಡ್ಬಿಡ್ತಾವ ಮತ್ತೆ. ನಿಮ್ದಕ್ಕೆ ಮೊದ್ಲು ಹಾಡ್ರಿ, ಬರೇ ಮಾತಾಡ್ದ ಆತು. ನಮಗೂ ಹಾಡ್ತೇವೆ ಬಂದ್ ನಿಂತು, ನಿಮ್ದಕ್ಕೆ ಹಾಡಿ ಹಾಡಿ ಬನ್ರಿ. ಹಾ, ಆ ತೆರೆದಿದೆ ಮನೆ ಓ ಬಾ ಅತಿಥಿ, ಹೊಸ ಬೆಳಕನು ಹೊಸ ದಾರಿಯ ಹೊಸ ಬಾಳಲು ತಾ ಅತಿಥಿ, ನನಗಾಗಿ ಬಾ, ಶಾಂತಿಗಾಗಿ ಬಾ, ಎಲ್ಲರಿಗಾಗಿ ಬಾ, ಬಾ ಒಟ್ಟ ಬಾ ಬಾ ಮನೆಗೆ ಬಾ. ಯವ್ವ ಆಸಿ ಶಾಂತಿ, ಕೈ ಮುಗಿತೀನವ ಯವ್ವ, ಬರ್ರಿ ಯವ್ವ, ಅಳು ಬರಾಕತ್ತವ ನನಗ. ಹಾ, ಇನ್ನ ಒಂದ್ 5 ನಿಮಿಷ ಕುಂದ್ರಕಿತ್ತ ಈಗ ಎದ್ದು ಹೊಡಗಂಗ ಆಕತ್ತಲ್ಲ ಯವ್ವ, ನನಗ ಹೊರಕಡಿಗೆನ ಬರಾಕತ್ತೈತವ ನಿಮ್ಮ ಹಾಡ ಕೇಳಿ ಕೇಳಿ. ಯವ್ವ ಬರ್ರಿ ಯವ್ವ, ನನಗ ದುಃಖ ತಡಿದಾಕತ್ತಿಲ್ಲ, ಬರ್ರಿ ಯವ್ವ. ನಿಮ್ದಕ್ಕೆ ಯಾರು ಬರ್ಬೇಕು? ಯಾರು ಬರ್ಬೇಕು? ನಿಮ್ದಕ್ಕೆ ಬಾಳ ಚಂದ ಹಾಡಿದ್ರಿ, ಬರ್ರಿ. ಅಯ್ಯ, ನೀ ಎಷ್ಟು ಚಂದ ಹಾಡ್ತಿ ನೋಡ್ತೆ, ಬಾ ಬಾರ್ಲಿ ಆಸಿ ಕುಂದ್ರು. ಹಾ, ಈಕಿ ಎಷ್ಟು ಚಂದ ಹಾಡ್ತಾಳ ನೋಡೋಣಂತ. ವೀಣಾ, ಒಬ್ರಿಗಿಂತ ಒಬ್ರು ಕಾಮಿಡಿ ಪೀಸ್ ಅದಾರ ಇಲ್ಲಿ, ಭಾರಿ ಚಂದ ಆಡಕತ್ತಾರ. ಒಳ್ಳೆ ಟೈಮ್ ಪಾಸ್ ಆಗಕತ್ತೈತಿ, ಹೆಂಗ್ ಟೈಮ್ ಹೋತನ್ನೋದ ಗೊತ್ತಾಗತ್ತಿಲ್ಲ ನೋಡು. ನಮ್ದುಕಿ ಬಂದು ನಿಂತಾಗ, ನಿಮ್ದುಕಿ ನೋಡಿ ನಕ್ಕಾಗ, ನಮ್ದುಕಿ ಹೇಳ್ಬಿಟ್ಟಿ, ನಿಮ್ದುಕಿ ಬಂದು ಹೇಳ್ಬಿಟ್ಟಿ, I love you ಅಂತ ಹೇಳ್ಬಿಟ್ಟಿ. ಆ ಲಲಲ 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 ಲಲಲ, ಅಹೋ ಹೇಳಿ ಬಿಟ್ಟಿ ಬಂದು ಬಿಟ್ಟಿ ಹೋಗು ಬಿಟ್ಟಿ, ನಮ್ದುಕಿ ಜಿಗ್ದಾಡಿ ಜಿಗ್ದಾಡಿ ಓಡಿ ಬಂದು ಬಿಟ್ಟಿ, ಇಲ್ಲಿ ಬಂದು ಕುಂತ ಬಿಟ್ಟಿ. ಲಲಲಲಲ ಲಲಲಲಲ, ಹಮ್ ಕ್ಯಾ ಕರೆನಾ जाने जिगर जाने मन, मुझको तेरी कसम, पूछे पीछे ना मिला, मर जाऊंगी मैं सनम, ಆ ಬಂದು ಹೇಳ್ಬಿಟ್ಟಿ.
ಏ ಪಾತಿಮರ, ಭಾರಿ ಚಂದ ಹೇಳಿ ಬಿಡ್ರಿ. ಹಾಂ, ಬಿಟ್ಟಿ ಹೋ ಬಿಟ್ಟಿ, ಬಂದು ಬಿಟ್ಟಿ, ಕೂತ್ ಬಿಟ್ಟಿ, ಅಬಾ ಬಾಬಾ ಬಾಬಾ, ಬಿಟ್ಟಿ ಜಿಟ್ಟಿ ಗುಟ್ಟಿ ಎಲ್ಲಾನು ಇಲ್ಲೇ ಬಂತು. ಭಾಳ ಚಂದ ಹಾಡಿರಿ, ಬರ್ರಿ.
ನಮ್ದಕ್ಕೆ ಹಾಡ ಬಾಳ ಚಂದ ಆಯ್ತು. ಹಾ, ನಿಮ್ದಕ್ಕೆ ಯಾರ್ದು ಚಂದ ಆಗ್ಲಿಲ್ಲ. ಅಯ್ಯ, ನಾನು ಒಂದು ಹಾಡು ಹಾಡ್ತೀನಿ ಲಾಸ್ಟ್. ಹಾ, ಮುಗಿತಾನ, ನಾನೊಂದು ಹಾಡ್ತೀನಿ ನಿಂದ್ರಿ.
ಹಾಡ್ ಬೇವ, ಹಾಡ್.
ಚನಪ್ಪ ಚನಗೌಡ ಕೊಂಬರ ಮಾಡಿದ ಕೊಡನವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ, 6 3 9 9 ತೂತಿನ ಕೊಡಲವ್ವ, 6 3 9 9 ತೂತಿನ ಕೊಡಲವ್ವ, ಚಂದಕ ತಂದೇನ ತಂಗಿ ನೀರಿಗೆ ಬಂದೇನ. ಯಪ್ಪ, ಇಷ್ಟ ನೆನಪೈತಿ, ಇಷ್ಟ ಹಾಡ್ತೀನಿ, ಮತ್ತೆ ಹೊತ್ತಾಗತ್ತೆ. ನಡ್ರಿ ನಿಮ್ ನಿಮ್ಮ ಮನೆಗೆ ಹೋಗಿ ಮಕ್ಕಳಿಗೆ ಹೊತ್ತಾಗತ್ತೆ. ಮುಂಜಾನೆ ಹಬ್ಬ ಐತಿ, ಹಂಗ ಕುಂದ್ರ ಹಂಗ ಕುಂದ್ರಬೇಕಾಗತ್ತೆ ಹಾಡ್ಕೋತ ಸಾಕು. ಮತ್ತೆ ಪಾಡ್ಯ ದಿನ ಮಾಡೋಣ್ರಿ ಅಂತ ಇದನ್ನೆಲ್ಲ. ಈಗ ಮನೆಗೆ ಹೋರೇವ ಎಲ್ಲರೂ. ಬಂಗಾರಿ ಸಾಕು ನಡ್ರಿ. ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರಗಳು. ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು. ದಯವಿಟ್ಟು ಯಾರು ಜಾಸ್ತಿ ಪಟಾಕಿ ಹೊಡಿಬೇಡಿ, ಯಾಕಂದ್ರೆ ಪೊಲ್ಯೂಷನ್ ಜಾಸ್ತಿ ಆಗುತ್ತೆ, ಎಲ್ಲರಿಗೂ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಹೇಳ್ತೀನಿ. ಮತ್ತೆ ಹಿಂಗೆ ಹೇಳ್ತೀನಿ ಅಂತ ತಿಳ್ಕೊಬೇಡ್ರಿ, ದಿನ ಇದನ್ನ ಹೇಳ್ತಾರಂತ ಹೇಳಿ. ಸ್ವಲ್ಪ ಪಟಾಕಿ ಹೊಡೆಯೋದನ್ನ ಕಡಿಮೆ ಮಾಡಿರಿ. ನಿಮಗೆ ಏನಾಗುತ್ತೆ ಅನ್ನೋದು ಗೊತ್ತೈತಿ, ಇದ್ರಕ್ಕಿಂತ ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡಂಗಿಲ್ಲ. ಎಲ್ಲರೂ ಪಟಾಕಿನ ಸ್ವಲ್ಪ ಕಡಿಮೆ ಮಾಡಿರಿ. ಹಾಂ, ನಮಸ್ಕಾರಗಳು.